ಯತ್ನಾಳ್ ಅವರಿಗೆ ಮಾಡೋ ಕೆಲಸ ಇಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡು ಜ್ಯೋತಿಷ ಹೇಳಕ್ ಹೇಳ್ರಿ. ಅಲ್ಲಿ ಜ್ಯೋತಿಷ ಬಹಳ ಜನ ಕೇಳ್ತಾರೆ.
ಈಗ ಬಿಜೆಪಿ ಹರಿಪ್ರಸಾದ್ ಹೇಳ್ತಾರೆ, ಚುನಾವಣೆ ಇನ್ನೂ ಕೂಡ ಸಿದ್ಧತೆ ಮಾಡ್ಕೊಳ್ತಾರೆ ಕಾಂಗ್ರೆಸ್ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ನಾವೆಲ್ಲ ಮಾಡ್ಕೊಳ್ತಾ ಇದೀವಿ. ಸ್ವಲ್ಪ ವೇಗ ತಗೊಳ್ಳೋದು ಒಳ್ಳೇದು, ಅದನ್ನ ತಗೊಳ್ತೀವಿ, ಏನ್ ತೊಂದ್ರೆ ಇಲ್ಲ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ನಿಮ್ಮ ಸಿಸ್ಟರ್ ಕಂಟೆಸ್ಟ್ ಮಾಡ್ತಾರೆ.
ಪಕ್ಷ ತೀರ್ಮಾನ ಮಾಡುತ್ತೆ ಅದನ್ನ. ನಾವು ನಮ್ಮ ಪಕ್ಷದೊಳಗೆ ನಾನು ಇವತ್ತು ಮಿನಿಸ್ಟರ್ ಆಗಿದ್ದೀನಿ, ಇವರು ಅಧ್ಯಕ್ಷ ಆಗಿದ್ದಾರೆ, ಮುಂದೆ ಮತ್ತೆ ನಾನು ಬದಲಾವಣೆ ಆಗ್ತದೆ, ಅದೆಲ್ಲ ನಾವು ತೀರ್ಮಾನ ಮಾಡೋದು ಹೈಕಮಾಂಡ್ ಅವರು. ಸೊ ಯಾರು ಸೀಟ್ ಕೊಡ್ತಾರೆ ಇಲ್ಲ ಅನ್ನೋದೆಲ್ಲ ಇದು. ಅದ್ರ ಒಂದ್ ತಿಳ್ಕೊಳ್ಳಿ, ಗೆಲ್ತಕ್ಕಂತ ಕ್ಯಾಂಡಿಡೇಟ್ಗೆ ಪಕ್ಷ ಕೊಡುತ್ತೆ. 100ಕ್ಕೆ 100 ಶಿವಮೊಗ್ಗ ಲೋಕಸಭೆ ಬೇರೆಯವ್ರ ಜೊತೆಲೂ ಕೂಡ ಇದ್ದು ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಕೂಡ ತಗೊಳ್ತೀವಿ. ನೆಕ್ಸ್ಟ್.
ಸರ್, ಈಗ ನಿಮ್ಮ ಗ್ಯಾರಂಟಿ ವಿಚಾರ, ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ ನೀವು ವಿಚಾರ ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ಇವತ್ತು ಬರೋಣದಲ್ಲಿ ಸಿದ್ದರಾಮಯ್ಯ ಅವರು ಬರೋಣದಲ್ಲಿ ಅವ್ರ ಮಗನ ರೂಪಕ್ಕೆ ಅವ್ರ ಗ್ರಾಮದಲ್ಲಿ ಬಿಟ್ಟಿಲ್ಲ.
ನೋಡಿ ನೋಡಿ, ಒಂದ್ ನಿಮಿಷ. ಇಲ್ಲ, ಸಿ, that is ಯಾವ್ದೋ ಒಂದು ಪೊಲಿಟಿಕಲ್ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾರೆ.
ಇಲ್ಲ, ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ.
ನೋ ನೋ ನೋ, ಅದಕ್ಕೆ ಉತ್ತರ ಕೊಡ್ತೀನಿ ನಿಮಗೆ. ಈಗ ನಮ್ಮ ಇಲಾಖೆಗೆ, ನನ್ನ ಇಲಾಖೆಗೆ ಗ್ಯಾರಂಟಿನ ಬರ್ಬಾದಾಗೋದಾದ್ರೆ ಕೊಡೋದು ಒಂದು ಮೊಟ್ಟೆ 8ನೇ ಕ್ಲಾಸ್ವರೆಗೂ. ಯಾಕೆ ಎರಡು ಮೊಟ್ಟೆ ಕೊಟ್ಟಿವಿ? ಒಂದೇ ಕೊಡ್ಬೇಕಾಗಿತ್ತು. ಒಂದು ಮೊಟ್ಟೆ ಜಾಸ್ತಿ ಮಾಡಿದ್ರೆ 130 ಕೋಟಿ, 130 ಕೋಟಿ ನಮಗೆ ಲಯಬಿಲಿಟಿ ಬರೋದು. ಅದ್ರ ಜೊತೆಗೆ NEET training, one more thing, NEET training ಕೊಡ್ತಾ ಇದೀವಿ ಈಗ. SSLC ಆದ್ಮೇಲೆ ಏನೋ ಈ ಹೈಯರ್ ಸ್ಟಡೀಸಿಗೆಲ್ಲ ಹೋಗ್ತಿರಲ್ಲ, ಅದಕ್ಕೆ ನಾವು ದುಡ್ಡು ಇಟ್ಬಿಟ್ಟಿದೀವಿ. ಅದನ್ನ ನಿಲ್ಲಿಸ್ಬೇಕಾಗಿತ್ತು. ಹೊಸದು ಇದು ಕಾರ್ಯಕ್ರಮ ಯಾಕೆ? ಪ್ಲಸ್ ಇದೆಲ್ಲ ಸೇರಿ ಒಂದು ತಿಳ್ಕೊಳ್ಳಿ, ಹೋದ್ ಸತಿ 37,400 ಕೋಟಿ ಏನೋ ನನ್ನ ಇಲಾಖೆ 37,400 ಕೋಟಿ. ಈ ಸತಿ ನನ್ನ ಬಜೆಟ್ ಎಷ್ಟು? 44,400 ಕೋಟಿ. ಅದು ಪ್ರೋಗ್ರೆಸ್ ಅಲ್ಲಲ್ರಿ. ಆಮೇಲೆ ಈ ಗ್ಯಾರಂಟಿಗಳಿಗೆ ಅನುದಾನ ಯಾವಾಗಲೂ ಅಷ್ಟು ಶೇಖರಣೆ ಮಾಡಿ, ಆಮೇಲೆ ಹಿಂದಿನ ಸರ್ಕಾರದವರು ಎಲ್ಲ ಲಯಬಿಲಿಟಿ ಇಟ್ಟಾರೆ. ಎಷ್ಟು ಅವ್ರು ಬಿಲ್ ಕಟ್ಟೋದೇ ಆಗೋಗ್ಬಿಡುತ್ತೆ. 8,500 ಘೋಷಣೆ ಮಾಡಿದ್ದು, ಇಟ್ಟಿದ್ 300. ನನ್ನ ಇಲಾಖೆಯಲ್ಲಿ 300 ಕೋಟಿ ಇಟ್ಟಾರೆ, ಇನ್ನೂ 500 ಕೋಟಿ ಶಾರ್ಟೇಜ್. ಅದನ್ನ ನಾನು ಶೇಖರಣೆ ಮಾಡಿ ನಾನು ಅವ್ರ ಸಾಲ ತೀರಿಸ್ತಾ ಇದ್ದೀನಿ. ನಾನು ಬರೀ ನನ್ನ ಇಲಾಖೆಯಲ್ಲಿ ನಾನು ಹೇಳೋದು. ಸೆಂಟ್ರಲ್ ಗೌರ್ಮೆಂಟ್ ಅವರು ನನಗೆ ಪರ್ ಸ್ಟೂಡೆಂಟ್ ಇಷ್ಟು ಅಂತ ಖರ್ಚು ಮಾಡ್ತಾರೆ. ಇಡೀ ದೇಶದೊಳಗೆ ಅದೊಂದು ಪ್ಯಾರಾಮೀಟರ್ ಇದೆ. 5,500 ರೂಪಾಯಿ ಬರಬೇಕು, ನನಗೆ ₹2600 ಕೊರತೆ. ಇದ್ರೊಳಗೇನೆ 1800 crores central government ಅವ್ರು ನನಗೆ ಕೊಟ್ಟಿಲ್ಲ. ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ 4 ಲಕ್ಷ ಕೋಟಿ ಇವರು. ಯಾಕೆ 4,53,000 ಕೋಟಿ ಎಷ್ಟು ಕೊಡ್ತಾರೆ ಇವ್ರು ನಮಗೆ?
ಗ್ಯಾರಂಟಿ ಇದು ನಾನು ಹೇಳ್ತಾ ಇದ್ದೀನಿ ಕೇಳಿ. ಈ ಗ್ಯಾರಂಟಿಗೆ ATM ಇದ್ದಂಗೆ ವಾರಂಟಿ ಇಲ್ಲ ಅಂದ್ರು ಎಲೆಕ್ಷನ್ಗಿಂತ ಮುಂಚೆ. ಈ ರಾಜ್ಯದ ಜನರು ಕಾಂಗ್ರೆಸ್ ಪಕ್ಷ ನಂಬಿ ಅವರಿಗೆ ಹೊಟ್ಟೆ ಹಸ್ತಿತ್ತು. ಬಿಜೆಪಿ ಅವ್ರು ಬರೀ ಭಾವನಾತ್ಮಕ. ಅವ್ರು ಎಲ್ಲಿಗೆ ಹೋಗ್ಯಾರ ಅಂದ್ರೆ ರಾಮನ್ನ ಬೀದಿಗೆ ತಂದು ನಿಲ್ಸಿದ್ರಲ್ಲಿ, ರೋಡ್ ರೋಡಲ್ಲಿ ಡಿಜಿಟಲ್ ಬ್ಯಾನರ್ ಅಲ್ಲಿ ಇಲ್ಲಿ. ಅದಕ್ಕೆ ಏನಾದ್ರು ಪೂಜೆ ಮಾಡೋದಂತ ಯಾವಾದ್ರು ಅದು ಬಿದ್ದರೆ ಏನಾದ್ರು ಹೋಗಿ ಇವ್ರು ಕ್ಲೀನ್ ಮಾಡಿದಾರಂತ, ಅದು ಹೋಗಿ ಕಸದ ಬುಟ್ಟಿ ಸೇರ್ಲಿಲ್ಲ. ಕಾರಣ ಯಾರು? ಇದೇ ಬಿಜೆಪಿ ಅವರು. 32 ವರ್ಷದ ಹಿಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಇರಬೇಕಾದ್ರೆ ಯಾವ ಗುಡಿಗೆ ಎಲ್ಲಾ ಜಾತಿ ಸಮಾಜದ ದೇವರು ರಾಮನ್ನು ಸೇರಿ, ನಿಮ್ಮ ಹಳ್ಳಿಯಲ್ಲೂ ಒಂದು ರಾಮ ಇರ್ತಾರೆ, ನನ್ನ ಹಳ್ಳಿಯಲ್ಲೂ ಇದ್ದಾರೆ, ಕೃಷ್ಣ ಇದ್ದಾರೆ, ಒಂದ್ ಕಡೆ ಮಾರಮ್ಮ, ಬೀರಮ್ಮ, ಭೂತಮ್ಮ, ಇವ್ರಿಗೆಲ್ಲ ಮಂಗಳಾರತಿ ಮಾಡ್ತಾ ಇರಲಿಲ್ಲ, ಮೈ ತೊಳಿತಿರ್ಲಿಲ್ಲ, ಹೂ ಹಾಕ್ತಾ ಇರ್ಲಿಲ್ಲ. ಈಗ 32 ವರ್ಷದಿಂದ ಆರಾಧನಾ ಅಂತ ಹೇಳಿ ಬಂಗಾರಪ್ಪಾಜಿ ಅವ್ರು ಶುರು ಮಾಡಿದ್ರು. ಯಾವ ದೇವರಲ್ಲಿ ಕತ್ಲಲ್ಲಿ ಕೂಡ್ತಾ ಇತ್ತು, ಅದಕ್ಕೆ ಮೈ ತೊಳೆದು ಹೂವು ಹಾಕಿ ಮಂಗಳಾರತಿ ಮಾಡ್ತಾ ಇದ್ರು. ಅನುದಾನ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ತಿಳ್ಕೊಳ್ಳಿ, ಇವ್ರ ತಂದೆಯವರವಾಗ ಹೋಮ್ ಮಿನಿಸ್ಟರ್ ಆಗಿದ್ರು. ಇಂಥ ಕಾರ್ಯಕ್ರಮಗಳನ್ನು ಕೊಡ್ಬೇಕು. ಏಯ್, ಯಾರು ಇದು ಮಾಡಕ್ ಹೋಗ್ಬೇಡಿ. ಇಂಥ ಕಾರ್ಯಕ್ರಮ ಅಯೋಧ್ಯೆ ರಾಮನ್ ತಂದ್ಬಿಟ್ಟು ಬೀದಿ ಪಾಲ್ ಮಾಡಿ ಅದನ್ನ ಏನ್ ಟ್ರ್ಯಾಕ್ಟ್ರು ರೋಡ್ ಅದೆಲ್ಲ ಹೊಡೆದು ಗಿಡದೆಲ್ಲ ಎಲ್ಲ ಮುಗಿಸ್ಬಿಟ್ರು.
ಇನ್ನ ಕಂಪ್ಲೀಟ್ ಆಗಿರ್ಲಿಲ್ಲ, ಇನ್ನ ಕಂಪ್ಲೀಟ್ ಆಗಿರ್ಲಿಲ್ಲ.
ಅದನ್ನ ನಾನು ಹೇಳ್ತಾ ಇದ್ದೀನಿ, ಭಾವನಾತ್ಮಕ ಬಿಡ್ಬೇಕು. ಭಾವನಾತ್ಮಕ ಮೀರಿ ಇವತ್ತು ಗ್ಯಾರಂಟಿ ತಲುಪಿಸಿದೀವಿ. ಯಾರ್ಯಾರು ಬಿಜೆಪಿ ಅವರು ಬುಲ್ಡೆ ಬಿಡ್ತಾರೆ 20% ಅಂತ, ಬಿಜೆಪಿ ಅಧ್ಯಕ್ಷರು ಏನಂದ್ರು 20ರಿಂದ 30% ಮಾತ್ರ ಜನರಿಗೆ ಏನು ಈ ಅನುಷ್ಠಾನ ಆಗಿದೆ ಅಂತ ಹೇಳಿ. ನಾವೆಲ್ಲೋದ್ರೂ ಫಸ್ಟ್ ಹೆಣ್ಮಕ್ಳೇ ಬರೋದು. ಅನುಷ್ಠಾನ ಆಗಿದೆ, ಎಲ್ಲರಿಗೂ ಹೋಗ್ತಾ ಇದೆ. ಬಿಜೆಪಿ ಅವರು ಎಲ್ಲ ಇದಾರಲ್ಲ, ದೊಡ್ಡ ದೊಡ್ಡ ಮಹಾನ್ ಲೀಡರ್ಸು, ಅವ್ರ ಮನೆಯಲ್ಲಿ ಡ್ರೈವರ್ಸು, ಮನೇಲಿ ಕಸ ಗುಡಿಸೋರು, ಅವ್ರ ತೋಟದಲ್ಲಿ ಕೆಲಸ ಮಾಡೋರು, ಎಲ್ಲಿಂದ ಬರ್ತಾ ಇದೆ 2000 ರೂಪಾಯಿ ಕೇಳಿ? ಹೈಯೆಸ್ಟ್ ಫಲಾನುಭವಿಗಳೇ ನಿಮ್ಮ ಮನೇಲಿ ಮಾಡೋ ಕೆಲಸಗಳು. ಯಾಕಂದ್ರೆ ನೀವು ಕೂಡ ಸಂಬಳ ಸಾಲ್ತಾ ಇಲ್ಲ ಅವ್ರಿಗೆ, ನೀವು ಹಾಕಿರೋ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಅದನ್ನ ಫಸ್ಟ್ ತಿಳ್ಕೊಳ್ಳಿ, ಅದು ಬಹಳ ಮುಖ್ಯ. ಇವತ್ತು 90% ಇಡೀ ರಾಜ್ಯದಲ್ಲಿ ಬಡವ್ರ ಮನೆ ಬೆಳಕಾಗಿದೆ. ನೀವೇ ಕಂಪ್ಲೇಂಟ್ ಕೊಡ್ತಾ ಇದ್ರಿ, ಇವರು ಕೂಡ ಲಾಸ್ಟ್ ಟೈಮ್ MLA ಆಗಿದ್ರು. ಎಲ್ಲ ಸರ್ ಮೀಟರ್ ಕಟ್ ಮಾಡಿದ್ದಾರೆ ಸರ್, ಯಾಕೆ ಬಿಲ್ ಕಟ್ಟಿಲ್ಲ ಸರ್? ಈಗ ಮೀಟರ್ ಕಟ್ ಮಾಡೋ ಪ್ರಶ್ನೆನೇ ಇಲ್ಲಲ್ಲ. ಈಗ ಮೀಟ್ರಿಗೆ ದುಡ್ಡೇ ಬರಲ್ಲ, ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ. ಯಾಕೆ ಬಿಜೆಪಿ ಅವ್ರ ಫಲಾನುಭವಿಗಳಲ್ಲ, ಅವ್ರಿಗೆ ದಮ್ಮು ತಾಕತ್ತಿದೆಯಂತ 35% ವೋಟ್ ಶೇರ್ ತಗೊಂಡಿದ್ದಾರೆ ತಾನೆ. 35% ಅಲ್ಲಿ ಮೋರ್ ದೆನ್ 30% ಫಲಾನುಭವಿಗಳು ಅವರೇ. 30 ಅಲ್ಲ, ಮೋಸ್ಟ್ಲಿ 35% ಎಲ್ಲರೂ ಅಷ್ಟೇ. ಸುಮ್ಮನೆ ಈ ತರ ಬಿಟ್ಕೊಂಡು ಈಗ ಮೋದಿ ಗ್ಯಾರಂಟಿ ಸ್ಟಾರ್ಟ್ ಆಗಿದೆ. ಮುಂಚೆ ಬಂದು ಭಾಷಣ ಮಾಡೋದ್ರು ಇಲ್ಲಿ, ಈ ಗ್ಯಾರಂಟಿ ಎಲೆಕ್ಷನ್ ಬಾದ್ಮೆ ನೋ ವಾರಂಟಿ. ಹಾಗಾದ್ರೆ ಇವ್ರದ್ದೇನ್ ಗ್ಯಾರಂಟಿ?
ಮೋದಿ ಕಿ ಗ್ಯಾರಂಟಿ.
ಮೋದಿ ಕಿ ಗ್ಯಾರಂಟಿ. ಏನ್ ಮೋದಿ ಕಿ ಗ್ಯಾರಂಟಿ? ಆಯ್ತು, ಏನ್ ಕೊಟ್ಟಿರಿ?
100 rupees.
ಗ್ಯಾಸ್ ಸಿಲಿಂಡರ್ ಇವತ್ತು 100 ರುಪೀಸ್ ಕಡಿಮೆ ಮಾಡಿದ್ದಾರೆ.
ಇಳಿಸಿದಾರ ಅಂದ್ರೂ ಅವ್ರ ಹಣೆ ಬರಕ್ಕೆ ಕಮ್ಮಿ ಅಲ್ಲ.
ಇಲ್ಲ, ಮೋದಿ ಗ್ಯಾರಂಟಿ 15 ಲಕ್ಷ ಉಳಿಸಿಲ್ಲ ಅದೇ.
ಆ ಸಂತೋಷ್ ಲಾಡ್ ಅವ್ರು ಬಹಳ ಚೆನ್ನಾಗಿದೆ, ಹೌದಪ್ಪ ನಾವೆಲ್ಲ ಫ್ಲಾಪ್ ಆಗ್ಬಿಟ್ವಿ, ಏನ್ ಮೋದಿ ಅವ್ರು ಬಂದ ತಕ್ಷಣ ಸೊನ್ನೆ ಸುತ್ತ ಬಿಟ್ಟಾರ ಅಂತ.
ಏನ್ ಸರ್?
ಅದಕ್ಕಿಂತ ಬೇಕನ್ರಿ.
ಮೋದಿ ಗ್ಯಾರಂಟಿ 15 ಗ್ಯಾರಂಟಿ ಕೊಟ್ಟಿದ್ದು, ಅದೇ ಗ್ಯಾರಂಟಿ ಹಿಂಗೆ
ಡೆವಲಪ್ಮೆಂಟ್ ಆಯ್ತು.
ಅದು ಹೇಳ್ತೀನಿ.
No, see, I tell you very clear, very no effect ಆಗಲ್ಲ, ಹೇಳ್ತೀನಿ ಕೇಳಿ. I will be very clear.
ನೀವೇ ಹೇಳ್ರಿ.
Pro Pakistan ಯಾರೇ ಎಲ್ಲೇ ಕೂಗಿದ್ರೇನು, ಬರೀ ವಿಧಾನಸೌಧ ಅಲ್ಲ, ಎಲ್ಲಿ ಜನರು ಕೇಳಲಿಲ್ಲ ಅಲ್ಲಿ ಕೂಗಿದ್ದು ಗೊತ್ತಾದ್ರೆ ಅವನಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಕೊಡಬೇಕಾಗುತ್ತೆ. ಅವರಂತರು ದೇಶದ್ರೋಹಿಗಳು. ಕಾನೂನು ಇದೆ, ಆ ಕಾನೂನು ಅವ್ರ ಮೇಲೆ ಶಿಕ್ಷೆ ತಗೊಳ್ಳೇಬೇಕಾಗುತ್ತೆ. ಆಯ್ತು, ಬಾಂಬ್ ಬ್ಲಾಸ್ಟ್ ಆಯ್ತು, ಬಾಂಬ್ ಬ್ಲಾಸ್ಟ್ ಆಯ್ತು. ಏನ್ ಕರ್ನಾಟಕ ಎಲ್ಲಿದೆಯಂತೆ? ಪಾಕಿಸ್ತಾನದಲ್ಲಿದೆಯಾ? ನರೇಂದ್ರ ಮೋದಿ ಅವರು ತಾನೇ ಈ ಕರ್ನಾಟಕಕ್ಕೂ ಪ್ರೈಮ್ ಮಿನಿಸ್ಟರ್. ಹಾಗಾದ್ರೆ ಬಿಟ್ಟವ್ರು ಯಾರು ಇವ್ರನ್ನ? ಇದೇ ಸೆಂಟ್ರಲ್ ಗವರ್ಮೆಂಟ್ ಅವರು ಅಂತ ಹೇಳ್ಬೋದಲ್ಲ. ಮಣಿಪುರದಲ್ಲಿ ಹೆಣ್ಮಕ್ಳನ್ನ ಜನರನ್ನೆಲ್ಲ ಕೊಚ್ಚ ಕೊಚ್ಚ ಹಾಕಿದ್ರಂದ್ರಿ, ಮಾನವೀಯತೆನೇ ಇಲ್ಲ. ಯಾರಾದ್ರೂ ಬಿಜೆಪಿ ಅವರು ಒಂದ್ ದಿವಸ ಅಲ್ಲಿ ಹೋಗಿ ಯಾರಾದ್ರೂ ಹೋಗಿ ಸಮಾಧಾನ ಹೇಳಿದಾರ? ಇದ್ರ ಬಗ್ಗೆ ಮಾತಾಡೋದಿಲ್ಲ. ಬಾಂಬ್ ಬ್ಲಾಸ್ಟ್ ಕಾರಣ ಎಸ್ ಹುಡುಕ್ಬೇಕು, ಯಾರು ಶಿಕ್ಷೆ ಕೊಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.